ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಾಣಿಗ ಸಮುದಾಯ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ. ಸಮುದಾಯದ ಪೋಷಕರು ತಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಎಂದು ಜಿಲ್ಲಾ ಸೆಷನ್ ನ್ಯಾಯಾಧೀಶರಾದ ವಿಜೇತ್ ಅವರು ಸಲಹೆ ನೀಡಿದ್ದಾರೆ. ನಗರದಲ್ಲಿ ತಾಲೂಕು ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘವು ಭಾನುವಾರ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ಗಾಣಿಗ ಸಮುದಾಯದಲ್ಲಿ ಬಹಳ ಬುದ್ಧಿವಂತರಿದ್ದಾರೆ, ಆರ್ಥಿಕವಾಗಿ ಮುಂದುವರೆದವರು ಇದ್ದಾರೆ, ಶೈಕ್ಷಣಿಕವಾಗಿ ಸಾಕಷ್ಟು ಹಿಂದುಳಿದಿದೆ. ಉನ್ನತವಾದ ಆಡಳಿತಾತ್ಮಕವಾದ ಹುದ್ದೆಗಳಲ್ಲಿ ಸಮುದಾಯದವರು ತುಂಬಾ ಕಡಿಮೆ, ಅಪರೂಪ ಎನ್ನಬಹುದು. ವಿದ್ಯಾಭ್ಯಾಸದ ಬಗ್ಗೆ ಬೇಜವಾಬ್ದಾರಿಯನ್ನ ಬೆಳೆಸಿಕೊಳ್ಳಲಾಗಿದೆ. ತಲೆ ಬಗ್ಗಿಸಿ ಪುಸ್ತಕ ಓದಿದ್ರೆ ಪುಸ್ತಕವು ತಲೆ ಎತ್ತಿ ನಡೆಯುವಂತೆ ಮಾಡುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ದಾರೆ. ಗಾಣಿಗ ಸಮುದಾಯದವು ಗಾಣಿಗ ಸಮುದಾಯವು ಮೀಸಲಾತಿಯಲ್ಲಿ ಎರಡು ಎ ವರ್ಗದಲ್ಲಿ ಬರುತ್ತದೆ. ಈ ವರ್ಗದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಸಮುದಾಯಗಳಿವೆ. ಚಿಕ್ಕ ಚಿಕ್ಕ ಸಮುದಾಯಗಳು ಸಹ ಉನ್ನತ ಕ್ಷೇತ್ರದಲ್ಲಿ ಇದ್ದಾರೆ. ಆದರೆ ಗಾಣಿಗ ಸಮುದಾಯದಲ್ಲಿ ಇಲ್ಲ. ಕಾರಣ ಶಿಕ್ಷಣದ ಬಗ್ಗೆ ನಿರ್ಲಕ್ಷ್ಯತೆ ಇದೆ. ವಿದ್ಯಾರ್ಥಿಗಳು ಶಿಸ್ತನ್ನ ಬೆಳೆಸಿಕೊಳ್ಳಬೇಕು. ಶಿಸ್ತು ಬೆಳೆಸಿಕೊಳ್ಳದಿದ್ರೆ ಅದ್ ಶಿಸ್ತು ಬೆಳೆಸಿಕೊಳ್ಳದಿದ್ದರೆ ಅದರಿಂದ ಆಗುವ ಅನಾಹುತಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು ಎಂದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಹೆಚ್ಚಿನ ಜನರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುತ್ತಾರೆ. ವಿವಿಧ ಸಮುದಾಯಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವವರಿಗೆ ಹೆಚ್ಚಿನ ಸಹಾಯ, ಪ್ರೋತ್ಸಾಹ ನೀಡಲಾಗುತ್ತಿದೆ. ಅವರಿಗೆ ಒಳ್ಳೆಯ ತರಬೇತಿ ನೀಡಲಾಗುತ್ತಿದೆ. ಗಾಣಿಗ ಸಮುದಾಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೆಂಬಲ ಕಡಿಮೆ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಳ್ಳುವವರಿಗೆ ಎಲ್ಲಾ ರೀತಿಯ ಸಹಕಾರ ನೀಡುವ ವ್ಯವಸ್ಥೆ ಮಾಡಬೇಕು ಎಂದರು. ಎಪಿಎಂಸಿ ಮಾಜಿ ಅಧ್ಯಕ್ಷ ಎಂ ಕೃಷ್ಣಮೂರ್ತಿ ಮಾತನಾಡಿ, ಪ್ರತಿಭಾ ಪುರಸ್ಕಾರ ನೀಡುವುದು ಹಣದ ಆಶಯ. ಎಪಿಎಂಸಿ ಮಾಜಿ ಅಧ್ಯಕ್ಷ ಎಂ ಕೃಷ್ಣಮೂರ್ತಿ ಮಾತನಾಡಿ, ಪ್ರತಿಭಾ ಪುರಸ್ಕಾರ ನೀಡುವುದು ಹಣದ ಸಹಾಯವಲ್ಲ. ಪ್ರತಿಭಾವಂತ ವಿದ್ಯಾರ್ಥಿಗಳ ಹಿಂದೆ ಸಮುದಾಯವಿದೆ. ಸಮಯ ಸಂದರ್ಭ ಬಂದಾಗ ಸಮುದಾಯ ನಿಮ್ಮ ಸಹಾಯಕ್ಕೆ ಬರುತ್ತದೆ, ಅಗತ್ಯವಾದ ಪ್ರೋತ್ಸಾಹ ನೀಡುತ್ತದೆ ಎಂದು ಉತ್ತೇಜಿಸುವುದು ಪ್ರತಿಭಾ ಪುರಸ್ಕಾರ ನೀಡುವ ಉದ್ದೇಶವಾಗಿದೆ ಎಂದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚಿನ ಅಂಕ ಗಳಿಸಿದ್ದ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಿಸಲಾಯಿತು. ಶಿಲ್ಪಾ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವು ಮೂಡಿಬಂದಿತು. ಈ ಸಂದರ್ಭದಲ್ಲಿ ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಕಾರ್ಯದರ್ಶಿ ಕೆಆರ್ ನರಸಿಂಹಪ್ಪ, ಖಜಾಂಚಿ ಆಂಜನಪ್ಪ, ಸದಸ್ಯರಾದ ಸುಬ್ರಹ್ಮಣಿ, ನಾಗರಾಜ್, ವೆಂಕಟೇಶ್, ಗಂಗಾ ಶೆಟ್ಟಿ, ಸೀಕಲ್ ನಾರಾಯಣಸ್ವಾಮಿ, ಮುಖ್ಯ ಅತಿಥಿಗಳಾದ ಅಶ್ವಿನಿ, ರಜನೀಶ್, ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಮಿತ್ರಮ್ಮ, ಡಾಕ್ಟರ್ ಸುರೇಶ್, ಡಾಕ್ಟರ್ ಯಶ್ವಿನಿ, ಡಾಕ್ಟರ್ ಸುರೇಶ್ ಸೇರಿದಂತೆ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
R K news, Imran Khan, Chintamani.
ನಮಗೆ ಕಾಲ್ ಮಾಡಿ ಅವ್ರು ಕರೆದಾಗ ಬರೋ ಚಾನ್ಸಸ್ ಇಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದೆ. ಆದರೂ ಕಡೆ ಕ್ಷಣದಲ್ಲಿ ಒಂದು ಪರ್ಮಿಷನ್ ತಗೊಂಡು ನಾನು ಅಟೆಂಡ್ ಆಗಲೇಬೇಕು. ನಮ್ಮ ಒಂದು ಕುಲಬಾಂಧವರ ಕಾರ್ಯಕ್ರಮ ಇದು. ನಾನು ಯಾವತ್ತೂ ಹದಿನಾರು ವರ್ಷ ನ್ಯಾಯಾಧೀಶನಾಗಿ ನಾನು ಕೆಲಸ ಮಾಡಿದ್ದೀನಿ, ಯಾವತ್ತೂ ಹೋಗಿಲ್ಲ. ಇದು ನಮ್ಮೂರಲ್ಲಿ ನಡೀತಾ ಇದೆ, ಹೋಗಲೇಬೇಕು ಅಂತ ಪರ್ಮಿಷನ್ ತಗೊಂಡು ಬಂದಿದ್ದೀನಿ. ಇಲ್ಲಿ.
ಯಾಕೆ ಕರಿತೀವಿ ಅಂತ ಒಂದು ಕ್ವಶನ್ ಹಾಕೋಬೇಕು ನೀವು ಮಕ್ಕಳು. ಇವತ್ತು ಏನು ನೀವು ಪ್ರತಿಭಾ ಪುರಸ್ಕಾರವನ್ನ ಈ ಸಂಘದ ಮುಖಾಂತರ ಪಡೀತಾ ಇದ್ದೀರಾ, ನಿಮಗಾಗಿ ನೀವೇ ಒಂದು ಕ್ವಶನ್, ಯಾಕೆ ಇವತ್ತು ಕರೀತಾರೆ, ಯಾಕೆ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾರೆ? ಈ ಪ್ರೋತ್ಸಾಹ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಬಹಳಷ್ಟು ತಯಾರಿ ಮಾಡ್ಕೋಬೇಕಾಗ್ತದೆ ನಾವು ಸಹ. ಇದು ಯಾವುದೇ ಒಂದು ಶಾಶ್ವತ ಠೇವಣಿ ಮುಖಾಂತರ ಮಾಡುವಂತಹ ಕಾರ್ಯಕ್ರಮ ಅಲ್ಲ ಇದು. ಇದರ ಹಿಂದೆ ನಮ್ಮ ಶ್ರಮದ ಜೊತೆಗೆ ಅನೇಕ ಕಾಣದ ಕೈಗಳು, ದಾನಿಗಳು ತಮ್ಮ ಪ್ರೋತ್ಸಾಹವನ್ನು ಕೊಡ್ತಾ ಇರೋದಕ್ಕೆ ಕಾರಣಕ್ಕೆ ನಾವು ಈ ಪ್ರತಿಭಾ ಪುರಸ್ಕಾರವನ್ನು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅವರಿಗೆ ಎಂಟೈರ್ ನಮ್ಮ ಗಾಣಿಗ ಸಮುದಾಯದ ಪರವಾಗಿ ಈ ಸಭೆಯ ಮುಖಾಂತರ ಅವರೆಲ್ಲರೂ ಸಹ ಸಹ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಸಹ ಅರ್ಪಣಕ್ಕೆ ನಾನು ಇಷ್ಟಪಡ್ತೇನೆ. ಅವರಿಲ್ಲದೆ ಇದ್ದರೆ ಈ ಕಾರ್ಯಕ್ರಮ ಇಲ್ಲ. ನಾವು ಏನು ಈ ಗಾಣಿಗ ಸಂಘ ಏನು ಹುಟ್ಟಾಕಿದಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಆವತ್ತು ನೀವು ಸದಸ್ಯ ಶುಲ್ಕ ಏನು ನಾವು ಕಲೆಕ್ಟ್ ಮಾಡಿದ್ದೇವೆ, ಆವತ್ತಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಇದ್ದಿದ್ದು ಇವತ್ತು ಮೂರು ಲಕ್ಷ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಠೇವಣಿ ಮುಖಾಂತರ ಕರ್ನಾಟಕ ಬ್ಯಾಂಕಿನಲ್ಲಿ ಹಾಗೆ ಉಳಿಸ್ಕೊಂಡು ಬಂದಿದ್ದೇವೆ. ಏನು ಈ ಪ್ರತಿಭಾ ಪುರಸ್ಕಾರಕ್ಕೆ ದಾನಿಗಳಿಂದ ಕಲೆಕ್ಟ್ ಮಾಡುವಂತ ಇದನ್ನೇ ನಾವು ಉಪಯೋಗಿಸ್ಕೊಳ್ತಾ ಇದ್ದೇವೆ. ಇದುವರೆಗೆ ಹೇಳಿದ್ರೆ ಯಾಕೆ ಕರಿತೀವಿ ಇವ್ರನ್ನ ಅಂತ, ಯಾಕೆ ನಿಮ್ಗೆ ಈ ಪ್ರತಿಭಾ ಪುರಸ್ಕಾರವನ್ನು ಕೊಡಬೇಕು ಅಂತ. ಪ್ರತಿಭಾ ಪುರಸ್ಕಾರ ಕೊಡೋದು ನಿಮ್ಮ ಹಣದ ಒಂದು ಇದಕ್ಕಲ್ಲ, ನಿಮಗೆ ನಮ್ಮ ಸಮಾಜ ನಿಮ್ಮ ಹಿಂದೆ ಇದೆ, ನಮ್ಮ ಸಮುದಾಯ ನಿಮ್ಮ ಹಿಂದೆ ಇದೆ, ನೀವು ಇನ್ನಷ್ಟು ಓದಿ ಮುಂದೆ ಬನ್ನಿ ಅಂತ ಹೇಳೋದಕ್ಕೆ ನಿಮಗೆ ಪ್ರತಿಭಾ ಪುರಸ್ಕಾರ ಕೊಡೋದು. ನಂತರ ಯಾರು ಇವತ್ತು ನಾವು ಸನ್ಮಾನಿತರು ಏನಿದ್ದಾರೆ ಅವ್ರನ್ನ ಯಾಕೆ ಕರಿತೀವಪ್ಪ ಅಂತಂದ್ರೆ, ಏನೋ ನೋ ಪೈನ್ ನೋ ಗೇನ್ ಅಂತ. ಕಷ್ಟ ಇಲ್ಲದೆ ಇದ್ರೆ, ಕಷ್ಟಪಡದೆ ಕಷ್ಟಪಡದೆ ಇದ್ರೆ ಏನನ್ನೂ ಸಾಧಿಸೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಸಮುದಾಯದಲ್ಲಿ ಏನು ಸಾಧನೆ ಮಾಡಿರ್ತಾರೆ, ಸಾಧಕರಿದ್ದಾರೆ, ಅವ್ರನ್ನ ನಿಮಗೆ ಪರಿಚಯ ಮಾಡೋದಕ್ಕೆ ನೀವು ಅವ್ರನ್ನ ನಾವು ಇವತ್ತು ಕರೆದಿದ್ದೇವೆ. ಪ್ರತಿ ಸಲನೂ ಇದೇ ಕೆಲಸನ ಮಾಡ್ತಾ ಇದ್ದೇವೆ. ಅವರ ಮುಖಾಂತರ ಅವರನ್ನು ಅವ್ರು ಏನು ಸಾಧನೆ ಮಾಡಿದ್ದಾರೆ ಅವರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ನೀವು ನೀವು ಇನ್ನಷ್ಟು ಮುಂದೆ ಬಂದು ಈ ಸ ನೀವು ಮುಂದೆ ಬನ್ನಿ, ಸಮುದಾಯಕ್ಕೂ ಸ್ವಲ್ಪ ಸಹಾಯ ಮಾಡಿ, ಅವರನ್ನು ಗುರುತಿಸಿ. ನೀವು ನೋಡಿ, ಇವತ್ತು ನಾವು ಇಷ್ಟೊಂದು ಏರ್ಪಾಡು ಮಾಡಿದ್ದೇವೆ. ಏನು ಜನಸಂಖ್ಯೆ ಕಮ್ಮಿ ಆಗಿರೋದಕ್ಕೆ ಅದು ಏನೇ ಕಾರಣಗಳಿರ್ಬೋದು, ನಾವು ಮಾತಾಡೋಕೆ ಹೋಗಲ್ಲ.
ಹಾಗಾಗಿ ನೀವು ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅವ್ರನ್ನು ಎತ್ತರಕ್ಕೆ ಬೆಳಿಬೇಕು ಅಂತ ಒಂದು ಮನೋಭಾವನೆ ನಿಮ್ಮಲ್ಲಿ ಬರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಸಮುದಾಯಗಳಿಗೆ, ಸಣ್ಣ ಸಣ್ಣ ಸಮುದಾಯಗಳಿಗೂ ಸಹ ಗುರುಗಳು, ಮಠಗಳು ಬೇಕಾದಷ್ಟಿದೆ. ಆದ್ರೆ ಈ ಹಿಂದೆ ನಮ್ಮ ಗಾಣಿಗ ಸಮುದಾಯಕ್ಕೆ ಯಾವುದೇ ಸ್ವಾಮೀಜಿಗಳಾಗ್ಲಿ ಮಠಗಳಾಗ್ಲಿ ಇದ್ದಿರಲಿಲ್ಲ. ಹಾಗಾಗಿ ಎರಡು ವರ್ಷದ ಹಿಂದೆ ನಮ್ಮ ಸಮುದಾಯದ ಮುಖಂಡರೆಲ್ಲರೂ ಸೇರಿ ಆಗಿನ ಬಿ ಜೆ ಪೂರ್ಣ ಪೂರ್ಣಾನಂದ ಸ್ವಾಮಿ, ಪೂರ್ವಾಶ್ರಮದ ಹೆಸರದು, ಪೂರ್ವಾಶ್ರಮದ ಹೆಸರು ಬಿ ಜೆ ಪುಟ್ಟಸ್ವಾಮಿ ಅಂತ, ಅವರು ಈ ಜನಾಂಗಕ್ಕೋಸ್ಕರ ತಮ್ಮ ಅನೇಕ ಒಂದು ತ್ಯಾಗವನ್ನ ನಾವು ಸ್ಮರಿಸ್ಕೋಬೇಕಂತ ಅವ್ರು ಮಾಡಿದಂತ ಒಂದು ತ್ಯಾಗವನ್ನ, ಅವರು ಅತ್ಯಂತ ಉನ್ನತ ಹುದ್ದೆಯಲ್ಲಿದ್ದು ರಾಜ್ಯ ಸರ್ಕಾರದ ಸಚಿವರಾಗಿದ್ದುಕೊಂಡು ಈ ಸಮಾಜಕ್ಕೋಸ್ಕರ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ನೆಲಮಂಗಲದ ಹತ್ರ ಹತ್ತು ಎಕರೆ ಜಮೀನು ಮಾಡಿದ್ದಾರೆ, ಸಮುದಾಯ ಭವನ ಕಟ್ಟಿದ್ದಾರೆ, ಉಚಿತವಾದಂತಹ I C S C ಸಿಲೆಬಸ್ನ ಒಂದು ಇದು ಪಡ್ಕೊಂಡು ಶಾಲೆಗಳನ್ನು ಸಹ ಆರಂಭ ಮಾಡಿದ್ದಾರೆ, ವಸತಿ ವಸತಿ ಸೌಲಭ್ಯ ಸಹ ಮಾಡಿದ್ದಾರೆ. ಅವರು ಇವತ್ತು ನಮ್ಮ ಸಮುದಾಯದ ಸ್ವಾಮೀಜಿಗಳಾಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ಅವ್ರನ್ನ ಸ್ಮರಿಸ್ಕೊಳ್ಳಬೇಕಾದಂತ ಒಂದು ಕರ್ತವ್ಯ ನಿಮ್ಮ ನಮ್ಮ ಮೇಲೆ ಎಲ್ಲರ ಮೇಲೆ ಇದೆ. ಮೊನ್ನೆ ದಿವಸ ಆ ಕಾರ್ಯಕ್ರಮದಲ್ಲಿ ಬಹಳ ಖೇದವಾಗಿ ಅವರು ಹೇಳಿದ್ರು, ಗಮನಿಸ್ತಾ ಇಲ್ಲ, ಮಠವನ್ನ ಯಾರು ಗಮನಿಸ್ತಾ ಇಲ್ಲ, ಅನೇಕರು ಬರ್ತಾರೆ ಹೋಗ್ತಾರೆ, ಬಟ್ ಯಾಕಂದ್ರೆ ಈ ಒಂದು ಮಠಕ್ಕೆ ಅಷ್ಟೊಂದು ಇದು ಸಿಕ್ಕ. ಮೊಟ್ಟ ಮೊದಲನೇದಾಗಿ ಈ ಸಮುದಾಯ ನಿಮಗೆ ಚಿರಋಣಿಯಾಗಿದೆ. ನಾವೆಲ್ಲರೂ ಸೇರಿ ಗಾಣಿಗ ಸಮುದಾಯದ ಮನೆಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಅವರ ಒಂದು ಭಾವಚಿತ್ರವನ್ನು ಇಟ್ಕೊಂಡು ನಾವು ಪ್ರತಿದಿನ ಅವನ್ನ ಸ್ಮರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ನನ್ನ ಒಂದು ಮನವಿಯನ್ನ ಅಲ್ಲಿ ಆ ಸಭೆಯಲ್ಲಿ ನಾನು ಅರ್ಪಿಸಿದೆ. ಅದೇ ತರ ಇವತ್ತು ನಾನು ಪ್ರದರ್ಶಿಸಿ ಇಂಥ ಒಂದು ಸ್ವಾಮೀಜಿಗಳು ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಯಾಕಪ್ಪ ಅಂತಂದ್ರೆ ನಮ್ಮ ಮನೆ ಕಾರ್ಯಕ್ರಮ ಮಾಡ್ಕೊಳ್ಳೋಕೆ, ನಮ್ಮ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳೋಕೆ ನಮ್ಗೆ ಸಮಯ ಸಿಗ್ತಾ ಇಲ್ಲ. ಹಾಗಾಗಿ ಸಮುದಾಯಕ್ಕೆ ತಮ್ಮ ಜೀವನವನ್ನೇ ಒಂದು ಮುಡುಪಾಗಿಟ್ಟು ಇವತ್ತು ಸಮುದಾಯದ ಏಳಿಗೆಗಾಗಿ ಅವರು ದುಡಿತಾ ಇದ್ದಾರೆ. ಹಾಗಾಗಿ ಅವರ ಭಾವಚಿತ್ರವನ್ನು ನಮ್ಮ ಎಲ್ಲರ ಮನೆಗಳಲ್ಲಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಭೆಯ ಮುಖಾಂತರ ನಾನು ತಮ್ಮೆಲ್ಲರಿಗೂ ಸಹ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಹಾಗಾಗಿ ಈ ಟೂ ಎ ಏನಿದೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ವಿದ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸದಲ್ಲಿ ಈಗಾಗಲೇ ನೀವು ಅದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲೂ ಸಹ ನಿಮ್ಮ ಉದ್ಯೋಗಕ್ಕಾಗಲಿ ಇನ್ನೊಂದಕ್ಕಾಗಲಿ ಅದು ಬಹಳ ಸಹಕಾರಿಯಾಗಿದೆ. ನಮ್ಮ ಹಿಂದುಳಿದ ವರ್ಗಗಳ ಏನು ಟು ಎ ಕೆಳಗಡೆ ತೊಂಬತ್ಮೂರು ಜಾತಿಗಳು ಬರ್ತದೆ ಟು ಎ ಕೆಳಗಡೆ. ಈ ಎಲ್ರಿಗೂ ಸಹ ಒಂದು ಫಲ ಸಿಗ್ಬೇಕಾದ್ರೆ ಈ ಮೂಲ ಪುರುಷರು ಮುಖ್ಯ ಕಾರಣ ಅಂತ ಹೇಳ್ಬಿಟ್ಟು ಅವರಿಗೆ ನಾವು ಎಲ್ರಿಗೂ ಚಿರಋಣಿ ಆಗ್ಬೇಕಂತ ಹೇಳ್ಬಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಹೇಳಿದೆ, ಅದು ಬಹಳ ದಾನಿಗಳು ಒಂದು ಸಹಾಯದಿಂದ, ಯಾಕಂದ್ರೆ ಬಹಳ ಈಗಾಗಲೇ ಲೇಟ್ ಆಗಿದೆ. ಮುಂದಿನ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ.
ಸೇರಿದಾಗ ಸಂಘದ ವತಿಯಿಂದ ಏನಾದರೂ ಒಂದು ಕಾರ್ಯಕ್ರಮ ಹಮ್ಕೋಬೇಕು, ಜನಪರ ಕಾರ್ಯಕ್ರಮ, ಸಮುದಾಯ ಪರ ಕಾರ್ಯಕ್ರಮನ ಹಮ್ಕೋಬೇಕು ಅಂತ ಒಂದು ದಿಟ್ಟ ನಿರ್ಧಾರದೊಂದಿಗೆ ಕೂತ್ಕೊಂಡಾಗ ನಮ್ಮಲ್ಲಿ ಹಲವಾರು ಸಲಹೆಗಳು ಬಂತು, ಬೇರೆ ಬೇರೆ ಕಾರ್ಯಕ್ರಮಗಳ ಸಲಹೆ ಬಂತು. ಆದ್ರೆ ಕೊನೆಗೆ ಫಸ್ಟ್ ಇಂಪಾರ್ಟೆನ್ಸು ಪ್ರತಿಭಾ ಪುರಸ್ಕಾರಕ್ಕೆ ಕೊಟ್ವಿ. ಯಾಕೆ ಅಂದ್ರೆ ಈ ಸಮಾಜದಲ್ಲಿ ಕಡಿಮೆ ಇದು ಬಡತನದಿಂದ ಮಿಡ್ಲ್ ಕ್ಲಾಸ್ಗೆ ಹೋಗ್ಬೇಕಂದ್ರು, ಮಿಡ್ಲ್ ಕ್ಲಾಸಿಂದ ರಿಚ್ ಕ್ಲಾಸ್ಗೆ ಹೋಗ್ಬೇಕಂದ್ರೂ ಸಹ ಪ್ರಮುಖ ವೇದಿಕೆ, ಪ್ರಮುಖ ಅಸ್ತ್ರ, ಪ್ರಮುಖ ದಾರಿ ಏನೇ ಕರೀಲಿ, ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ವಿದ್ಯಾಭ್ಯಾಸ, ಜೊತೆಗೆ ಆಸ್ತಿ ಪಾಸ್ತಿ. ಈ ಆಸ್ತಿ ಪಾಸ್ತಿ ಇರೋರು ಸಹ ಸಮಾಜದಲ್ಲೇ ಅಭಿವೃದ್ಧಿ ಆಗ್ಬೋದು. ಜೊತೆಗೆ ವೆರಿ ಇಂಪಾರ್ಟೆಂಟ್, ಒಬ್ಬ ಬಡವನು ಸಹ ಶ್ರೀಮಂತನಾಗ್ಬೋದು ಅಂದ್ರೆ ಒಂದೇ ಒಂದು ಅಸ್ತ್ರ ವಿದ್ಯಾಭ್ಯಾಸ. ಈ ವಿದ್ಯಾಭ್ಯಾಸಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಏನಾದ್ರೂ ಒಂದು ಸಹಕಾರ ಮಾಡ್ಬೇಕು, ನಾವು ಪ್ರೋತ್ಸಾಹ ನೀಡಬೇಕು ಅಂತ ಅವಾಗ ಯೋಚನೆ ಮಾಡಿದಾಗ ನಾವು ಈ ತರ ನಮ್ಮ ಸಮುದಾಯದಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸನ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ನಲ್ಲಿ ತೇರ್ಗಡೆ ಆಗ್ತಾರೆ, ಒಳ್ಳೆ ಅಂಕಗಳು ತಗೊಂಡಿರ್ತಾರೆ, ಅವರಿಗೆ ಪ್ರೋತ್ಸಾಹಧನ, ಪ್ರೋತ್ಸಾಹ ಇಲ್ಲಿ ಕರೆದು ವೇದಿಕೆಗೆ ಕರೆದು ಅವ್ರಿಗೇನೋ ಒಂದು ನಮ್ಮ ಕಡೆಯಿಂದ ಒಂದು ಸರ್ಟಿಫಿಕೇಟ್, ಶೀಲ್ಡು, ಅವ್ರಿಗೆ ಒಂದು ಸಣ್ಣ ನಗದು ನೀಡಿದ್ರೆ ಖಂಡಿತ ಅವ್ರಿಗೆ ಒಳ್ಳೆ ಎಂಕರೇಜ್ಮೆಂಟ್ ಸಿಗುತ್ತೆ ಅಂತ ನಾವು ಹನ್ನೆರಡು ವರ್ಷಗಳ ಹಿಂದೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಕಳೆದ ವರ್ಷ ಐವತ್ತು ವಿದ್ಯಾರ್ಥಿಗಳಿಗಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನ ನೀಡಿದ್ವಿ. ಈ ವರ್ಷ ಅಪ್ಲಿಕೇಶನ್ಸ್ ಬಂದಿರೋದೇ ಕಡಿಮೆ. ಅದಕ್ಕೆಲ್ಲ ಕಾರಣ ನಿಮ್ಗೆ ಗೊತ್ತಿದೆ. ಈ ಸಲ ಎಕ್ಸಾಮ್ ಎಸ್ ಎಲ್ ಸಿ ಎಕ್ಸಾಮ್ಗೆ ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ. ಕ್ಯಾಮ್ರಾಗಳೆಲ್ಲ ಹಾಕಿ ತ್ರೀ ಸ್ಟೆಪ್ಸ್ ಅಲ್ಲಿ ಎಕ್ಸಾಮ್ ಮಾಡಿದ್ದಾರೆ. ಫಸ್ಟ್ ಸ್ಟೆಪ್ಸ್ ಅಲ್ಲಿ ಫೈಲ್ ಫೈಲ್ ಆಗಿರೋರಿಗೆ ಸೆಕೆಂಡ್ ಸ್ಟೆಪ್, ಥರ್ಡ್ ಸ್ಟೆಪ್. ಮೊನ್ನೆ ರೀಸೆಂಟ್ ಆಗಿ ಥರ್ಡ್ ಸ್ಟೆಪ್ ಎಕ್ಸಾಮ್ ನಡೀತು ಎಸ್ ಎಲ್ ಸಿದು. ಈ ರೀತಿಯಾಗಿ ಈ ಎಸ್ ಎಲ್ ಸಿ ಈ ಸಾರಿ ಎಸ್ ಎಲ್ ಸಿ ನಲ್ಲಿ ಉತ್ತೀರ್ಣರಾಗಿರೋರು ಬಹಳ ಕಡಿಮೆ. ಅದ್ರಲ್ಲಿ ನಮ್ಗೆ ಅಪ್ಲಿಕೇಶನ್ಸ್ ಬಂದಿರೋದು ಬಹಳ ಕಡಿಮೆ. ಇಲ್ಲಾಂದ್ರೆ ಎಲ್ಲ ಚೇರುಗಳು ತುಂಬೋಗ್ತಾ ಇತ್ತು. ಒಳ್ಳೆ ಗ್ಯಾದರಿಂಗ್ ಅಲ್ಲಿ.
ಇರೋದ್ರಿಂದ ನಾನು ಇಂಗ್ಲೀಷ್ನಲ್ಲಿ ಮಾತಾಡ್ತೇನೆ. So I like to address the students who have come here today. Mainly, there is nothing much to address the elders because seen all experiences in their life. Firstly, in spite of education, be responsible to the society. Society is very important for you guys. The first basic aspect what I would like to point here is global warming. Do you know what is global warming? Can anybody tell what is global warming? Carbon fuels ನ ಈ ಕಾರ್ಸ್, ಎ ಸಿಸ್ ಎಲ್ಲ ಆಚೆ ಬಿಡ್ತಿದೆಯಲ್ಲ, ಅದರಿಂದ ಆಗ್ತಿರುವಂತ ಪ್ರಕೃತಿಯ ವಿಪರೀತದ ವೈ ವೈಕೋಪಗಳು ವಿಕೋಪಗಳು the environmental disasters happening today. So ದಯವಿಟ್ಟು try to reduce carbon emission. ಅದು ಹೇಗೆ ರೆಡ್ಯೂಸ್ ಮಾಡೋದಂದ್ರೆ, ಎಲೆಕ್ಟ್ರಿಸಿಟಿ ವೆಹಿಕಲ್ಸ್ ಯೂಸ್ ಮಾಡೋದು, E V vehicles, bike, scooters, cars, lot of ಇದೆ ಏನಂತಾರೆ ನಿಮ್ಮ ಕಾರ್ಬನ್ ಕಡಿಮೆ ಮಾಡೋದು ನಂಬರ್ ಒನ್. ಈಗ ಬೆಂಗಳೂರು ಪ್ಲಸ್ ಲೋಕಲ್ ಅಲ್ಲಿ ಕೂಡ ಡ್ರಗ್ ಪೆಡ್ಲಿಂಗ್, ಡ್ರಗ್ ಯೂಸಸ್ ಜಾಸ್ತಿ ಆಗ್ತದೆ. ಮಕ್ಕಳ ಸ್ಕೂಲಿಂಗ್ಸ್ ಇರ್ಬೋದು, ಕಾಲೇಜಲ್ಲಿ ಇರ್ಬೋದು. ಅದು ಒಂದು ದಯವಿಟ್ಟು be responsible for yourself, for your life. ನಿಮ್ಮ ಲಿಮಿಟ್ಸ್ ಏನಿದೆ ಅಷ್ಟರಲ್ಲಿರಿ. ಮನೆಯಲ್ಲಿ ತಂದೆ ತಾಯಿ ನಮ್ಗೆ ಫ್ರೀಡಮ್ ಕೊಡಲ್ಲ, ಅದು ಇದು ಅಂತೀರಲ್ವಾ, ಅದು ಏನೋ ಒಂದು ಕಾರಣ ಇರುತ್ತೆ. ನಿಮ್ ಲಿಮಿಟ್ಸ್ ಅಲ್ಲಿ ನೀವಿದ್ದು ನಿಮ್ ರೆಸ್ಪಾನ್ಸಿಬಿಲಿಟಿಯಾಗಿ ನಿಮ್ ಲೈಫ್ ಮುಂದೆ ತಗೊಂಡೋಗೋಕೆ ಟ್ರೈ ಮಾಡಿ. ವಿದ್ಯಾಭ್ಯಾಸ ಇರಲಿ, ನಿಮ್ಮ what is your future, ನಿಮ್ ಫ್ಯೂಚರ್ ನಿಮ್ ಕೈಯಲ್ಲಿ ಇರಬೇಕು. ಯಾರೋ ಹೇಳ್ತಾರೆ ಏನೋ ಮಾಡ್ತೀನಿ ಅನ್ನೋದಲ್ಲ, you have to be responsible yourself. So drug peddling ಜಾಸ್ತಿ ಇದೆ, ಫ್ರೆಂಡ್ಶಿಪ್ಸ್ ನಾವ್ ಯಾವ ದಾರಿಯಲ್ಲಿ ಹೋಗ್ತೀವಿ ಅನ್ನೋದು ಜಾಸ್ತಿ ಆಗ್ತಿದೆ ಈಗ. ಅದು ಮೇಯ್ನ್, ತುಂಬಾ ಹುಷಾರಾಗಿರಿ. ಯಾವುದೇ ಒಂದು ಆ, ಆ, ಕೆಟ್ಟ ದಾರಿಯಲ್ಲಿ ನಡೆಯಕ್ಕೆ ಹೋಗಬೇಡಿ. Number two. Number three, solid waste management. Solid waste management ಏನಂದ್ರೆ, ನಾವು ತಿಂತೀವಿ ಏನಾದ್ರೂ ಒಂದು, ಹಾಗೆ ಅಲ್ಲೇ ಬಿಸಾಕ್ಬಿಟ್ಟು ಹೊಟ್ಟೋಗೋದು. ಒಂದು ಪ್ಲಾಸ್ಟಿಕ್ ಪೇಪರ್ ಇರ್ಲಿ, ಒಂದು ಕಪ್ ಇರ್ಲಿ, ನಮ್ಮ ಮನೆಯಲ್ಲಿ ಹೇಗೆ ಪ್ಲಾಸ್ಟಿಕ್ ವೇಸ್ಟ್ ನ ಡಿಸ್ಪೋಸ್ ಮಾಡ್ತೀವಿ, ಅದೀಗ ಮೇನ್ ಸಿಟೀಸ್ ಅಲ್ಲಿ, ಟೌನ್ಸ್ ಅಲ್ಲೂ ಅಷ್ಟೇ, ರೋಡ್ಸ್ ಅಲ್ಲೆಲ್ಲ ಎಷ್ಟೆಷ್ಟು ಗಾರ್ಬೇಜ್ ಬಿದ್ದಿರತ್ತೆ. ನಾವು ಎಜುಕೇಟೆಡ್ಸೇ ಆಗಿರ್ತೀವಿ, ಬಟ್ ಯಾರು ಅದನ್ನ ಸೀರಿಯಸ್ ಆಗಿ ತಗೊಳ್ತಿಲ್ಲ. ಅರ್ಥ ಆಗ್ತಿದ್ಯಾ ನಿಮಗೆ? Students, to all the youngsters I am talking about, you have to be very responsible citizens. ನೀವೆಲ್ಲ ದೇಶದ ಮುಂದಿನ ಪ್ರಜೆಗಳು, ಏನಂತಾರೆ, you are the stars of the country, so you have to be very responsible in this.
ನಮ್ಮ ಕಾರ್ಯದರ್ಶಿಗಳು ಹೇಳಿದಂತೆ ಹನ್ನೆರಡು ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಎಷ್ಟೋ ಕಾಣದ ಕೈಗಳು ಈ ಪ್ರತಿಭಾ ಪುರಸ್ಕಾರಕ್ಕಾಗಿ ಅನೇಕರು ನಮ್ಮ ಸಂಘದ ಪದ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅವರು ತುಂಬ ಹೃದಯದಿಂದ ಅವರು ನಮಗೆ ಪ್ರತಿಭಾ ಪುರಸ್ಕಾರಕ್ಕೆ ಆಗ್ತಕ್ಕಂಥ ಒಂದು ನೆರವನ್ನ ನೀಡ್ತಾ ಬಂದಿದ್ದಾರೆ. ಅನೇಕ ಜನ ವಿದ್ಯಾರ್ಥಿಗಳು ಸುಮಾರು ಹನ್ನೆರಡು ವರ್ಷಗಳಿಂದ ಇಲ್ಲಿ ಪ್ರತಿಭಾ ಪುರಸ್ಕಾರವನ್ನು ತಗೊಂಡೋಗಿ ಅವರೆಲ್ಲ ಸುಮಾರು ಉನ್ನತವಾದ ಹುದ್ದೆ, ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಲ್ಲ ಆಗಿರ್ತಾರೆ. ನಾವು ಪ್ರತಿ ಸಾರಿ ಕೂಡ ಅವರು ಪ್ರತಿಭಾ ಪುರಸ್ಕೊಂಡ್ ಪುರಸ್ಕಾರ ನೀಡಿದ ಮೇಲೆ ವಿದ್ಯಾರ್ಥಿಗಳ ಅನಿಸಿಕೆಗಳನ್ನು ಕೇಳಿದಾಗ ಸುಮಾರು ವಿದ್ಯಾರ್ಥಿಗಳು ನಾನು ಕೂಡ ಹುದ್ದೆಗೆ ಹೋದ್ಮೇಲೆ ಈ ಗಾಣಿಗರ ಸಂಘಕ್ಕೆ ನಾನು ದೇಣಿಗೆಯನ್ನು ಕೊಡ್ತೀನಿ ಅಂತೇಳಿ ಸುಮಾರು ಜನ ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಆದ್ರೆ ಇಲ್ಲಿ ಬೆರಳೆಣಿಕೆ ಅಷ್ಟು ಜನ ಮಾತ್ರನೇ ನಮ್ಮನ್ನು ಜ್ಞಾಪಿಸ್ಕೊಂತಾರೆ. ಅಟ್ಲೀಸ್ಟ್ ಅವರೆಲ್ಲ ಒಳ್ಳೆ ಹುದ್ದೆಗಳಿಗೆ ಹೋದಾಗ ಕನಿಷ್ಠ ಒಂದು ಐದು ವರ್ಷ ಆದ್ರೂ ಕೂಡ ಅವರು ನೀವು ಕೂಡ ಒಳ್ಳೆ ಹುದ್ದೆಗಳಿಗೆ ಹೋದಾಗ ನಮ್ಮ ಈ ಈ ತರ ಹನ್ನೆರಡು ವರ್ಷ ನಡ್ಕೊಂಡು ಬರ್ಬೇಕಾಗಿದ್ರೆ ಎಲ್ಲ ಜ್ಞಾಪಕ ಮಾಡ್ಕೋಬೇಕು. ಇಲ್ಲಿ ತಗೊಂಡೋಗಿ ಆಮೇಲೆ ಅವ್ರು ಒಳ್ಳೆ ಹುದ್ದೆಗೆ ಹೋದ್ಮೇಲೆ ಕೆಲವರೆಲ್ಲ ನೀಡ್ತಾ ಇದ್ದಾರೆ. ನೀವು ಅಷ್ಟೇ ವಿದ್ಯಾರ್ಥಿಗಳು ಇವತ್ತೇನು ನಿಮ್ಮನ್ನು ಗುರುತಿಸಬೇಕು, ಬೇರೆ ಸಮಾಜದಲ್ಲೆಲ್ಲ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇರ್ತಾರೆ, ಆದ್ರೆ ನಮ್ಮ ಜನಾಂಗದವ್ರಿಗೂ ಕೂಡ ಪ್ರತಿಭಾ ಪುರಸ್ಕಾರ ನಮ್ಮ ಹಿಂದಿನಿಂದ ನಡ್ಕೊಂಡು ನಡ್ಕೊಂಡು ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿದ್ದಾರೆ. ಮಾನ್ಯ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರು ತಿಳಿಸಿದಂತೆ ನೀವೆಲ್ಲರೂ ಕೂಡ ಶಿಸ್ತನ್ನ ಮೊದಲು ಅಳವಡಿಸ್ಕೋಬೇಕು. ನಿಮ್ಮ ತಂದೆ ತಾಯಿಗಳು ನಾವೆಲ್ಲ ಓದ್ತಕ್ಕಂಥ ಸಂದರ್ಭದಲ್ಲಿ ಎಸ್ ಎಲ್ ಸಿಗೆ ಹತ್ತು ಸಾವಿರ ಆಗಿದ್ರೆ ಸಾಕಾಗ್ತಾ ಇತ್ತು. ಆದ್ರೆ ಇವತ್ತಿನ ದಿನದಲ್ಲಿ ಎಸ್ ಎಲ್ ಸಿ ಆಗೋ ಅಷ್ಟೊತ್ತಿಗೆ ಹತ್ತು ಲಕ್ಷ ಆಗ್ತಕ್ಕಂಥ ದಿನಗಳು ಬಂದ್ಬಿಟ್ಟಿವೆ ಇವಾಗೆಲ್ಲ ಕೂಡ. ನಿಮ್ಮ ತಂದೆ ತಾಯಿಗಳು ಕೂಡ ಈಗ ಮೊದಲು ಅವಾಗ ಫೀಸ್ ಕೇಳಿದ್ರೆ ಪಾಪ ಅವ್ರ ತಂದೆ ತಾಯಿ ಅದನ್ನು ಹೊಂದಾಣಿಕೆ ಮಾಡಕ್ಕೆ ಹದಿನೈದರಿಂದ ಇಪ್ಪತ್ತು ದಿನ ತಗೊಂಡು ಹೊಂದಾಣಿಕೆ ಮಾಡಿಕೊಡ್ತಾ ಇದ್ರು. ಇವತ್ತು ಹೆಂಗಿದೆ ಅಂತಂದ್ರೆ ಅವ್ರ ಪೋಷಕರು ಎಷ್ಟೇ ಕಷ್ಟ ಇರಲಿ, ನಾಳೆ ಫೀಸ್ ಕಟ್ಟಲ್ಲಪ್ಪ, ನಾಳೆ ಫೀಸ್ ಕಟ್ಟಬೇಕು ಅಂತ ವಿದ್ಯಾರ್ಥಿ ಹೇಳಿದ್ರೆ ಅವ್ರ ಕಷ್ಟ ನೂರಿರ್ಲಿ, ಸಂಜೆ ನಾಳೆ ಸಂಜೆ ಅಷ್ಟೊತ್ತಿಗೆ ಸಾಲ ಮಾಡಿ ನಿಮ್ ಫೀಸ್ ಕಟ್ತಾರೆ.
ಒಂದು ಛಲ ಇರಬೇಕು. ಆಲ್ವೇಸ್ have an aim ಅಂತ ಹೇಳ್ತೀವಿ, ಆಯ್ತಾ? ಮತ್ತೆ anything is nothing is impossible ಅಂತ. ಏನೇ ಸಾಧನೆ ಮಾಡಬೇಕಾದ್ರೆ ಒಂದು ಛಲ ಇರಬೇಕಾಗತ್ತೆ, ಏನೇ ಒಂದು ಮಾಡಬೇಕಾದ್ರೆ ಗುರಿ ಇರಬೇಕಾಗತ್ತೆ. ಎಲ್ಲ ಮಕ್ಕಳಿಗೂ ಒಂದು ಕಿವಿ ಮಾತು, ಆದಷ್ಟು ಮಕ್ಕಳಲ್ಲಿ ಏನೋ ಒಂದು ಗುರಿ ಇಟ್ಕೊಳ್ಳಿ, ಆಯ್ತಾ? ಮತ್ತೆ ಪೋಷಕರ ಒಂದು ಕಿವಿ ಮಾತು, ಮಕ್ಕಳಿಗೆ ಜಾಸ್ತಿ ಸ್ಟ್ರೆಸ್ ಕೊಡಕ್ಕೆ ಹೋಗ್ಬೇಡಿ. ಮಕ್ಕಳು I A S officer ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕಂತ ಸ್ಟ್ರೆಸ್ ಜಾಸ್ತಿ ಕೊಡಕ್ಕೆ ಹೋಗ್ಬಾರ್ದು. ಅವರು ಏನು ಮಾಡ್ಬೇಕು ಅಂದ್ರೆ ಅದು ಪ್ರೋತ್ಸಾಹ ಮಾಡಿ ಅಷ್ಟೇ. ಈ ಎರಡು ಮಾತು ಮುಗಿಸ್ ಆಡ್ಲಿಕ್ಕೆ ಅವಕಾಶ ಎಲ್ಲರಿಗೂ ಧನ್ಯವಾದ.